Hi guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ತುಂಬ ದಿವಸದ ವಿಡಿಯೋ, ತುಂಬ ಎಡಿಟಿಂಗ್ ಲೇಟ್ ಆಗ್ತಾ ಉಂಟು. ಹಾಗೆ ನಾನಿವತ್ತು ಉರ್ವ ಮಾರಿಗುಡಿ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿ ಊಟ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ರಿಟರ್ನ್ ಮನೆಗೆ ಹೊರಟಿದ್ದೀನಿ. ಹಾಗೆ ತುಂಬ ರಶ್ ಇತ್ತು. ನಾನು ಅಂದ್ಕೊಂಡೆ ಇವತ್ತು ಇಲ್ಲಿ ಜನ ಇರಲ್ಲ ಅಂದ್ಕೊಂಡು ಬಂದೆ. ಇಲ್ಲಿ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ಇತ್ತು, ನನಗೆ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಬಂದು ನೋಡಿದಾಗ ನನಗನ್ನಿಸಿತ್ತು ಫುಲ್ ಹೆಂಗಸರು ಗಂಡಸರು ಇದ್ದರು, ಬಟ್ ಲೇಡೀಸೇ ಜಾಸ್ತಿ ಇದ್ದರು.
ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತು ವರಮಹಾಲಕ್ಷ್ಮಿ ಅಲ್ಲ, ಹಾಗಾಗಿ ಮನೇಲಿ ನಾನು ಸಿಂಪಲ್ ಆಗಿ ಪೂಜೆ ಮಾಡಿದ್ದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಹೇಳಿ ಹೋಗಿ ಬಂದೆ. ಮಾರಿಗುಡಿಗೆ, ಇಲ್ಲೇ ಉರ್ವದಲ್ಲಿದೆಯಲ್ಲ, ಅಲ್ಲಿಗೆ ಹೋಗಿ ಊಟ ಎಲ್ಲ ಮಾಡಿ ಬಂದೆ. ಬರುವಾಗ ನನಗೆ ಸ್ವಲ್ಪ ರಿಲಯನ್ಸಿಗೆ ಹೋಗ್ಲಿಕ್ಕಿತ್ತು, ಮನೆಗೆ ಬೇಕಾಗಿದ್ದು ಪರ್ಚೇಸಿಂಗ್ ಸ್ವಲ್ಪ ಸ್ವಲ್ಪ ವೆಜಿಟೇಬಲ್ಸ್ ಅದು ಇದು ಎಲ್ಲ ಹಾಗೆ ತಕೊಂಡು. ಮತ್ತು ನಾಳೆ ರಕ್ಷಾಬಂಧನ ಅಲ್ಲ, ಹಾಗೆ ಓನರ್ ಮನೆಯಲ್ಲಿ 3 ಅಣ್ಣನವರಿದ್ದಾರೆ ಪ್ರಾಗ್ಯಂಗೆ, ಹಾಗೆ ಮೇಲ್ಗಡೆ ಮನೆಯಲ್ಲಿ ಒಬ್ಬ ಇದ್ದಾನೆ. ಸೊ ಅವಳಿಗೆ ಯಾರು ಅಣ್ಣನವರು ಇಲ್ಲ ಅಂದ್ರೂ ಒಂದು ಅವಳು ವರ್ಷ ವರ್ಷ ಅವರಿಗೆಲ್ಲ ಕಟ್ತಾಳೆ, ಒಂದು ಬಾಂಡಿಂಗ್ ಗೊತ್ತಾಗಲಿ ಅಣ್ಣ ಅನ್ನೋದೊಂದು. ಸೊ ಹಾಗಾಗಿ ನಾನು ಅವಳಿಗೆ ತಂದು ಕೊಡ್ತೀನಿ. ಇಲ್ಲಿ ನೋಡಿ, 4 ರಕ್ಷಾಬಂಧನ ತಗೊಬಂದಿದ್ದೀನಿ. ಆಮೇಲೆ ಇದೊಂದು ಇದೊಂದು ಇಷ್ಟು ತಗೊಂಡು ಬಂದಿದ್ದೀನಿ 4 ಜನರಿಗೆ ಕಟ್ಟಲಿಕ್ಕೆ. ನಾಳೆ ಇನ್ನು ಕಟ್ಟೋದು ನೋಡಿ, ಖುಷಿ ಆಗ್ತದೆ ಈಗ ನೋಡಿ ಅವಳಿಗೆ. ಮೊನ್ನೆಯಿಂದ ಹೇಳ್ತಾ ಇದ್ಲು ರಾಖಿ ಕಟ್ಬೇಕು ರಾಖಿ ಕಟ್ಬೇಕಂತ ಹೇಳಿ. ಮೊನ್ನೆ ಫ್ರೆಂಡ್ಶಿಪ್ ಡೇ ಇತ್ತಲ್ಲ, ಅವತ್ತು ಫ್ರೆಂಡ್ಶಿಪ್ ಬ್ಯಾಂಡ್ ನಂಗೆ ತರಕ್ಕೆ ನೆನಪೇ ಇರಲಿಲ್ಲ. ಮೇಲ್ಗಡೆ ಮನೆಯವನು ಫ್ರೆಂಡ್ಶಿಪ್ ಬ್ಯಾಂಡ್ ಅವಳಿಗೆ ಕಟ್ಟಿದ್ದ ಆಯ್ತಾ, ಹಾಕಿದ್ದ. ಸೊ ನಾನು ಹೇಳಿದೆ, ಅವನು ಫ್ರೆಂಡ್ಶಿಪ್ ಬ್ಯಾಂಡ್ ಆಗದೆ ಅಲ್ಲ, ಅದಕ್ಕೆ ನೀನು ಇದು ರಕ್ಷಾಬಂಧನ ದಿವಸ ಅವನಿಗೆ ರಕ್ಷಾಬಂಧನ ಕಟ್ಟು. ಅವ್ನು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ತಾನಂತ ಅನ್ಕೊಂಡಿಲ್ಲ, ಯಾವಾಗಲೂ ರಾಖಿ ಕಟ್ತಿದ್ಲಲ್ಲ. ಸೊ ಹಾಗಾಗಿ ಈ ಸಲ ನೀನು ಅವನಿಗೆ ರಕ್ಷಾಬಂಧನ ಕಟ್ಟು, ಅವನ ಅಣ್ಣ ಅಲ್ಲ ನಿಂಗೆ ಅಂತ ಹೇಳಿದೆ. ಸೊ ಹಾಗಾಗಿ ಇವತ್ತು ಪ್ರಿಪೇರ್ ಮಾಡಿ ಇಟ್ಟರೆ ಭಾರಿ ಖುಷಿ ಆಗ್ತದೆ ಈಗ ಬಂದ ಕೂಡಲೇ ಅವಳಿಗೆ. ಹಾಗೆ ನಾನು ರಿಲಯನ್ಸಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಹೋಗುವಾಗ ಬಟ್ಟೆ ಎಲ್ಲ ಯಾವುದೋ ಒಂದು ಪ್ಯಾಂಟ್ ಸಿಗಬೇಕಾಗಿತ್ತು, ಅದು ಹುಡ್ಕೋಕ್ಕೋಸ್ಕರ ಇಡೀ ಬಟ್ಟೆನೇ ಹರಡಿಸಿ ಹಾಕಿ ಹೋಗಿದ್ದೀನಿ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸಂಜೆಗೆ ಎಂತಾದರೂ ಸಾಂಬಾರು ಆಗಬೇಕು. ಕುಂಬಳಕಾಯಿ ತಗೊಬಂದಿದ್ದೀನಿ, ಅದರದ್ದೇ ಇವಾಗ ಸಾರು ಮಾಡೋ, ವೆಜ್ ಹೇಗೂ ಹಾಗೆ ಅದರದ್ದೊಂದು ಸಾಂಬಾರು ಮಾಡುವ ಅಂತ ಇದ್ದೀನಿ. ಮತ್ತು ನಿನ್ನೆ ಮಾಡಿದ ಸ್ವಲ್ಪ ಸಾಂಬಾರು ಉಂಟು, ಹಾಗೆ ಸಾಂಬಾರು ಕೂಡ ಮಾಡಬೇಕು. ಅದೇ ಸಾಂಬಾರು ಮಾಡೋದು ಈಗ, ಕುಂಬಳಕಾಯಿಯ ಸಾರನ್ನು ಮಾಡೋದು. ಓಕೆ, ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಮತ್ತೆ ಸಿಗುವ. ಓಕೆನಾ? ಇದೆಲ್ಲ ಒಂಚೂರು ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಅಲ್ಲಿ ಎಲ್ಲ ಹರಡಿಸಿ ಹೋಗಿದ್ದು. ನಾ ಫಸ್ಟು ದೇವಸ್ಥಾನಕ್ಕೆ ಹೋಗುವ ಬೇಡವಾ ಅನ್ನೋ ಆಲೋಚನೆಯಲ್ಲಿದ್ದೆ, ಮತ್ತೆ ತಡಬಡ ಮಾಡಲಿಲ್ಲ, ಉದಾಸೀನ ಮಾಡಲಿಲ್ಲ, ಸೀದಾ ಹೋಗುವ, ದೇವಸ್ಥಾನಕ್ಕೆ ಹೋಗಿ ಬರುವ. ಮನೇಲಂತೂ ನಾನು ಗ್ರ್ಯಾಂಡಾಗಿ ಪೂಜೆ ಮಾಡಲಿಲ್ಲ, ಅಟ್ಲೀಸ್ಟ್ ದೇವರಿಗಾದರೂ ಕೈ ಮುಗಿದು ಅಲ್ಲಿ ಹೋದ್ರಾರು ಒಂದು ಸ್ವಲ್ಪ ಪೀಸ್ ಆಫ್ ಮೈಂಡ್ ಬರುತ್ತೆ ಅನ್ನೋದಕ್ಕೋಸ್ಕರ. ಸೊ ಹೋಗಿದ್ದು ಬಂದಿದ್ದು, ಸೀದಾ ಒಬ್ಬಳೇ ಹೋಗಿದ್ದು ಒಬ್ಬಳೇ ಬಂದಿದ್ದು ಅಷ್ಟೇ. ಯಾರಿಗೋಸ್ಕರ ಕಾಯೋ ನೆಸೆಸಿಟಿ ನನಗಿಲ್ಲ. ಒಬ್ಬಳೇ ಹೋಗೋದು ಬರೋದು ಅಷ್ಟೇ. ಹಾಗೆ ಮೇಲ್ಗಡೆ ಮನೆಯವರಿಗೆಲ್ಲ ಕೇಳುವ ಅಂತಿದ್ದೆ, ಮತ್ತು ಅವ್ರು ಸ್ವಲ್ಪ ಹುಷಾರಿಲ್ಲ ಅಂತಿದ್ರು. ಹಾಗೆ ನಾನು ಒಬ್ಬಳೇ ಹೋದೆ ಬಂದೆ. ಓಕೆ, ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಮ್ಮನೆಯಲ್ಲಿ ಹೆಸರು ಬೇಯಿಸಿದ್ದು, ಹಾಗೆ ತುಳುವಲ್ಲಿ ಪದಂಗಿ ಅಂತ ಹೇಳ್ತಾರೆ. ಆಮೇಲೆ ಮಧ್ಯಾಹ್ನಕ್ಕೆ ಕುಂಬಳಕಾಯಿ ಸಾರು, ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಬೇಯಲಿಕ್ಕೆ ಹಾಕಿದ್ದೀನಿ. ಹಾಗೆ ಇದಕ್ಕೆ ನಾನು ಹೆಸರು ಬೇಯಿಸಿದ ನೀರುಂಟಲ್ಲ ಅದನ್ನೇ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ, ನೀರು ಹಾಕಲಿಲ್ಲ. ತುಂಬ ಚೆನ್ನಾಗಾಗುತ್ತೆ. ಇದಕ್ಕಿಂತ ನನಗೆ ಕುಂಬಳಕಾಯಿ ಹಲ್ವಾ ಅಂದರೆ ತುಂಬಾ ಇಷ್ಟ, ಕಾಶಿ ಹಲ್ವಾ ಅಂದರೆ.
ನಾನು ಸ್ಕೂಲಿಂದ ಬಂದೆ. ಈಗ ಇದೊಂದು ಗಿಫ್ಟ್ ಇದೆ ರಕ್ಷಾಬಂಧನ್ದು, ನೋಡುವ ಏನಿದೆ ಅಂತ.
ಸ್ಕೇಲು
ಸ್ಕೇಲ್ ಸಿಕ್ತು, ಒಂದು ಪೆನ್ಸಿಲ್ ಸಿಕ್ತು.
ತೆಗಿಯೋದ್ರೊಳಗೆ ಹರಿದಿಗಿದ್ದು ಹಾಕ್ಬೇಡ ಪರ್ಸನ್ನ.
ಇದು ಒಂದು ಪೆನ್ಸಿಲ್, ಒಂದು
ಮೆಂಡೆ ಗ್ಲೂ
ಗ್ಲೂ
ತೋರ್ಸು.
ಗ್ಲೂ ಮತ್ತೆ ಒಂದು ಎರೇಸರ್.
ಪೌಚ್ ತೋರ್ಸು. ಪೌಚ್ ತೋರಿಸಿಲ್ಲಲ್ಲ, ಪೌಚ್
ಅದೊಂದು ಶಾರ್ಪ್ನರ್.
ಪೌಚ್ ತೋರ್ಸಲ್ಲೇ.
ಇದೇನು?
ಅದು ಗಮ್ಮ, ಗ್ಲೂ.
ಗಮ್.
ಏ ಮುಟ್, don't touch that. Pouch ತೋರ್ಸು.
ಪೌಚ್ ಇದೆ.
ಸರಿಯಾಗಿ ತೋರ್ಸು ಇಟ್ಕೊಂಡು. ಇಲ್ಲಿ ನೋಡಿ, ಇದು ಪ್ರಾಗ್ಯಂಗೆ ಅಣ್ಣನವರಿಗೆಲ್ಲ ರಾಖಿ ಕಟ್ಟಿದ್ದಕ್ಕೆ ಕೊಟ್ಟಿದ್ದ ಗಿಫ್ಟ್. ಆಮೇಲೆ ಇಲ್ಲಿದೆಯಲ್ಲ ಇದನ್ನು ತೋರ್ಸು. ನೋಡು, ಗಮ್ಮನೆ ಓಪನ್ ಮಾಡ್ತಾ ಕೂತು. ಇದು ಅದು ತೋರ್ಸು, ಹೀಗೆ ಮೇಲಿಡಿ.
ಇದು ಸ್ಕೆಚ್.
ಹಾ, ಇದು ಸ್ಕೆಚ್ ಪೆನ್. ಆಮೇಲೆ ನೆಕ್ಸ್ಟ್
ನೆಕ್ಸ್ಟ್
ನೆಕ್ಸ್ಟ್ ಇಲ್ಲಿ ನೋಡಿ, ಎರಡು ಸರ ಪ್ರಾಗ್ಯಂಗೆ.
ಅಯ್ಯೋ, ಮತ್ತೆ ಒಂದು ಸ್ಟಿಕ್ಕರ್ ಕಲರ್ ಮಾಡಿ ಸ್ಟಿಕ್ ಮಾಡೋಣ.
ಖುಷಿ ಆಯ್ತಾ? ಪ್ರಾಗ್ಯಂಗೆ ಗಿಫ್ಟ್ ಅಂದ್ರೆ ಭಾರಿ ಖುಷಿ. ಚಿಕ್ಕದಾದ್ರೂ ಪರವಾಗಿಲ್ಲ, ಮಗು ಗಿಫ್ಟ್ ಅಂದ್ರೆ ಭಾರಿ ಖುಷಿ ಅಲ್ಲ.
ಅಂತ ಕಲರ್ ಮಾಡೋಣ. ನಾನು ಈಗ ಕಲರ್ ಮಾಡ್ತೀನಿ.
ಈಗಲೇ ಶುರು ಆಯ್ತು ಕಲರ್ ಮಾಡಕ್ಕೆ ಅಲ್ಲ. ಹೊಸವೆ ಗಿಸ್ವೆ ಏನಾದ್ರೂ ಆಗುತ್ತೆ ನೋಡಿ, ಬೆಳಗ್ಗೆ ಒಂಚೂರು ತಿನ್ಬಾರ್ದು.
ಒಂದು ಪಿಂಕ್ ತೊಗೊತೀನಿ. ಫಸ್ಟ್ ಒನ್ ಇದೊಂದು ಪಿಂಕ್ ಯೂನಿಕಾರ್ನ್ಸ್ ಹ್ಯಾಟ್. ಇದೇನು ಟೈಟ್ ನಾವು ಟೈಟ್.
ಎನಿಕೋ ಅನ್ನೋದ.
ಹಾಂ, ಯೂನಿಕಾರ್ನ್.
ನಾನು ಪಿಂಕ್ ಕಲರ್ ಹಾಕ್ತೇನೆ. First one pink. Pink ಹಾಕಿ ಪಿಂಕ್ ಹಾಕಿದಾದ್ಮೇಲೆ ನಾನು ರೆಡ್ ಹಾಕ್ತೇನೆ. ಪಿಂಕ್ ಆದಮೇಲೆ ರೆಡ್. ನೆಕ್ಸ್ಟು ನಾನು ಯಾವ್ದು ಹಾಕ್ತೇನೆ ಅಂದರೆ, ನೆಕ್ಸ್ಟ್ ಯಾವ್ದು ಗ್ರೀನ್ ಹಾಕೋಣ. ಗ್ರೀನ್ ಹಾಕ್ತೀನಿ. ಗ್ರೀನ್ ಹಾಕಿ I put this part now. ಎಲ್ಲ ಹಾಕ್ತೇನೆ. This hair ಇಲ್ಲಿ ಇದೆಯಲ್ಲ, ಅಲ್ಲಿ ಒಂದು ಹೇರ್ ಇದೆಯಲ್ಲ ಇದಕ್ಕೆ, ಅದಕ್ಕೆ ನಾನು ಇದಾಕ್ತೇನೆ, ಎಲ್ಲ ಹಾಕ್ತೀನಿ. ಈಗ ಇನ್ನೊಂದು ಫಸ್ಟ್ ಹೇರ್ದು ಕಲರ್ ಹಾಕೋಣ. ಎಲ್ಲ ಹಾಕಿ ಇವಾಗ ಮತ್ತೆ ಆರೆಂಜ್ ಆರೆಂಜು ನನಗೆ ಇದು ನನಗೆ ಇದು ಎಲ್ಲೋದು ಹಾಕೋಣ. ಎಲ್ಲ ಎಲ್ಲ ಹಾಕೋಣ. ಈಗ ಎಲ್ಲ ನಾನು ಹಾಕ್ತೇನೆ. ಈಗ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು.
ಎಲ್ಲ ಈಗ ನೋಡಿ ಕಂಪ್ಲೀಟ್ ಆಗಿದೆ. ಅದು ಕಂಪ್ಲೀಟ್ ಆಯ್ತು. ಈಗ ಇಲ್ಲಿ ಆರೆಂಜ್ ಹಾಕಬೇಕು. ಆರೆಂಜ್ ಹಾಕೊಂಡು ಇಡ್ತೀನಿ. ಇದನ್ನು ತಗೊಂಡು ಆಯಿತು. ಈಗ ಆರೆಂಜ್ ಈ ಥರ ಪೌಚ್ ಶಾಲೆಗೆಲ್ಲ ತಗೊಂಡು ಹೋಗ್ತಿಲ್ಲ. ನಾನು ಇದನ್ನು ತಗೊಂಡು ಈಗ ಹಾಕ್ತೀನಿ. ಸ್ಕೆಚ್ ಮಾಡ್ತೀನಿ ನಾನು. ಮತ್ತೆ ಸ್ಕೆಚ್ ಮಾಡಿ ಇದನ್ನು ಇದು ಗಮ್ ತೆಗ್ದಿಲ್ಲ, ಅದನ್ನು ತೆಗಿಬೇಕು ಇದೆಲ್ಲ. ಫಸ್ಟ್ ನಾನು ಯೂನಿಕಾರ್ನ್ ಕಲರ್ ಮಾಡಿ ಬರ್ತೀನಿ. ಮತ್ತೆ ಈಸಿಯಾಗಿ ಸಿಂಪಲ್ ಆಗಿ ಅದು, ಮತ್ತೆ ಕಷ್ಟನೂ ಅಲ್ಲ. ಮತ್ತೆ ಫಸ್ಟ್ ಇದನ್ನು ಹಾಕೊಂಡ್ರೆ ಮತ್ತೆ ಈಸಿ ಆಗ್ತದೆ ಮಾಡೋಕ್ಕೆ. ಅದಕ್ಕೆ ನಾನು ಈಗ ಆರೆಂಜ್ ಹಾಕ್ತಾ ಇದ್ದೀನಿ. ಈಗ ಆರೆಂಜ್ ಕಂಪ್ಲೀಟ್ ಆಯಿತು. ಇದು ಎಕ್ಸ್ಟ್ರಾ ಒಂದು ಪಿಂಕ್ ಹಾಕೋಣ. ಇನ್ನೊಂದು ಪಿಂಕ್ ಹಾಕೋಣ ನಾವು. ಬದಲು ನಾವು ಬ್ಲೂ ಹಾಕೋಣ ಫಸ್ಟು. ಬ್ಲೂನ ಹಾಕಿ. ಏನಾದರೂ ಹಸಿವೆ ಗಿಸಿವೆ ಏನಾದರೂ ಆಗುತ್ತೆ ನನಗೆ? Shut up. Blue ಹಾಕಿ ನಾನು ಇನ್ನೊಂದು ಪಿಂಕ್ ಹಾಕ್ತಾ ಇದ್ದೀನಿ, ಪಿಂಕು. ಇದೆಲ್ಲ ಇದ್ರ ಹಾಕು ಪೋಚು. ಈ ಪಿಂಕ್ ತಗೊಂಡು ಇದನ್ನ ಸ್ಕೆಚ್ ಮಾಡಿ. ಡಾರ್ಕ್ ಪೆನ್ಸಿಲ್ HB2 ಅಂತ ಇದೆ. Dark pencil I think this. ಮಕ್ಕಳಿಗೆಲ್ಲ ಇದೇ ಥರ ಗಿಫ್ಟ್ ಕೊಡಬೇಕು, ಯೂಸ್ ಆಗುತ್ತೆ ಅಲ್ವಾ ಮಗ? This is last. ಇದು ಲಾಸ್ಟ್ ಸ್ಕೇಲ್ ಇರಲಿಲ್ಲ ನನ್ನ ಹತ್ರ. ಲಾಸ್ಟ್ ಒನ್ ಇದು ಪರ್ಪಲ್. ಪರ್ಪಲ್ ತುಂಬಾ ನನಗೆ చాలా ಇಷ್ಟ ಆಯಿತು ಅದಕ್ಕೆ.
ಕುಂಬಳಕಾಯಿ ಸಾರು ಮಾಡಿದ್ದೀನಿ, ಹಾಗೆ ಮೊಟ್ಟೆ ಬೇಯ್ಲಿಕ್ಕೆ ಹಾಕಿದ್ದೀನಿ. ಮತ್ತೆ ಸಂಜೆ ಏನಾದರೂ ಮೀನು ಮಾಡಬೇಕು, ಮೀನು ಫ್ರೈ ಏನಾದರೂ. ಹಾಗೆ ಪ್ರಾಗ್ಯ ಇನ್ನೂ ಊಟ ಮಾಡಿಲ್ಲ, ಬೆಳಿಗ್ಗೆ ಒಂಚೂರು ತಿನ್ಕೊಂಡು ಹೋಗಿದ್ದೆ ನೋಡಿ. ಆ ಗಿಫ್ಟ್ ನೋಡೇ ಹೊಟ್ಟೆ ತುಂಬ್ತಂತ ಅದನ್ನೇ ನೋಡಿದ್ರಲ್ಲೇ ಬ್ಯುಸಿ ಆಗಿದ್ದಾಳೆ. ಒಂಚೂರು ಮೊಟ್ಟೆ ಬೇಯಿಸ್ಬಿಟ್ಟು ಊಟ ಮಾಡೋದು. ನಂಗೂ ಕೂಡ ಹಸಿವೆ ಆಗ್ತಾ ಇದೆ. ಪ್ರಾಗ್ಯಂಗೆ ಹಸಿವೆ ಆಗಲ್ಲ, ಗಿಫ್ಟ್ ಎಲ್ಲ ಸಿಕ್ಕಿದ್ರೆ ಸಾಕು ಅಷ್ಟೇ, ಅವಳದ್ದು ಹಸಿವೆನೇ ಆಗುದಿಲ್ಲ, ಅದನ್ನೇ ತಿಂದಾಗೆ ಅನಿಸ್ತದೆ ಅಲ್ಲ ಮಗ? ಹೊಟ್ಟೆ ತುಂಬಿ ಬಿಡ್ತದೆ ಗಿಫ್ಟ್ ಸಿಕ್ಕಿದ್ರೆ, ಊಟನೂ ಬೇಡ ಎಂತದು ಬೇಡ. ಮಳೆ ಸ್ವಲ್ಪ ಹನಿ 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 ಬರ್ತಾ ಇದೆ, ಸ್ವಲ್ಪ ಬಿಸಿಲಿದೆ ಅಲ್ಲ ಪಾಗು? ಆಯ್ತಾ?
ಊಟ ಮಾಡೋಣ.
ಇನ್ನು ಜಸ್ಟ್
ಸಾಕು, ಆಮೇಲೆ ಊಟ ಮಾಡು ಮತ್ತೆ.
Just colour. Okay, ಈಗ ನಮ್ಮ ಯೂನಿಕಾರ್ನ್ ರೆಡಿ.
ನೋಡು, ಪ್ರಾಗ್ಯ ಕಲರ್ ಮಾಡಿತ್ತು, ಪ್ಲೈನ್ ಇತ್ತು, ಪ್ರಾಗ್ಯ ಕಲರಿಂಗ್ ಮಾಡಿದ್ದು. Very good Pragya, keep it up. ಹೀಗೆ ಮುಂದುವರಿತಾ ಇರು, ಜೀವನದಲ್ಲಿ ಮೇಲೋಗ್ತೀಯ. ಓಕೆ.
ಈ ಥರ ಸ್ಟಿಕ್ಕರ್ ಸಿಕ್ಕಿದ್ರೆ ಯಾರಾದರೂ ಈ ಥರ ಕಲರ್ ಮಾಡಿ ಸ್ಕೆಚ್
ಓಕೆ ಓಕೆ. ಎಂಜಾಯ್ ಮಾಡಿ. ಪ್ರಾಗ್ಯನ್ ತರ ಊಟ ಮಾಡದೆ ಕೂತ್ಕೊಳ್ಳಿ. ಮೊದಲೇ ಈಗ 20 kg ಆಗಿದ್ದಾಳೆ, ಇನ್ನು 15 kg ಬರ್ತಾಳೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು. ನಿಮ್ಮ ಒಪಿನಿಯನ್ ಏನಾದರೂ ಇದೆಯಾ ಮೇಡಮ್ ಹೇಳಕ್ಕೆ?
ಇಲ್ಲ.
ಏನಾದರೂ ವೇಟ್ ಕಮ್ಮಿ ಆಗೋ ಈ ಪ್ಲಾನ್ ಇದೆಯಾ?
ನೋಡಿ.
ಸಾಕು ಮೇಡಮ್, ತೋರಿಸಿದ್ದೆ ತೋರಿಸಿ ತೋರಿಸಿ ಅವ್ರಿಗೂ ತಲೆ ಕೆಟ್ಟೋಗುತ್ತೆ. ನೋಡಿ ನೋಡಿ.
ನಾನು ತೆಗಿಯಕ್ ಬರಲ್ಲ, ಅಣ್ಣನ ಹತ್ರ ತೋರ್ಸು.
ಡೋಂಟ್.